ಹಂಗಿಲ್ಲ, ಉದಾಹರಣೆ ಕೊಟ್ಟು ಹೇಳೋದೈತಿ ಅವ್ರಿಗೆ.
ಏ ಹೇಳೋಣ್ರಲ್ಲ.
ಏನಂತ ಹೇಳಿ, ಲಕ್ಷ್ಮಿ ಹೆಚ್ಚೋ ಏನ ವಿಷ್ಣು ಹೆಚ್ಚೋ ಅಂತ ಹೇಳತ್ತೀರ.
ಏನಂತ ತಂಗಿ? ಹೌದು ಹೌದ್ರಲ್ಲ.
ಅಣ್ಣ ನಿನಗೆ ಹೆಂಗ ನನಗೆ ವಾದ ಮಾಡ್ಲತ್ತಿದಿ ನೋಡ, ಹಿಂಗ ಯಾವ ವೈಕುಂಠದೊಳಗೆ ವಿಷ್ಣು ಸಹಿತ ಲಕ್ಷ್ಮಿಗೆ ವಾದ ಮಾಡ್ತಿದ್ದತ್ತ.
ಹಾ ಏನಾಯ್ತ್ರಿವ? ಹೌದು. ಹಾ
ಎಲ್ಲಾರು ಹೊತ್ತು ಹೊಂಟ್ರ ಹೊತ್ತು ಮುನುಗಿರ ನನ್ನ ಪೂಜೆ ಮಾಡ್ತಾರ.
ಹೌದು
ಜಗದಾಗ ನಾ ದೊಡ್ಡವದಾನೆ, ನಾ ನಾರಾಯಣ ಬೇಕ, ಸತ್ಯನಾರಾಯಣ ಪೂಜೆ ಹಾಕ್ತಾರ.
ಹೌದಲ್ಲ. ಹಾ
ಅಲ್ಲಿ ಆದ್ರೂ ನಾವು ಸಾವಕಾಶ ಕಾಕ ಬಿಡಿ ಅದು ಬಿದ್ದಿತ್ತು. ಅದಕ್ಕ ನನ್ನ ಪೂಜೆ ಹಾಕ್ತಾರಂದ್ರ ನಾ ದೊಡ್ಡವ ಅಂದಿವ.
ಹೌದ್ರಲ್ಲ.
ಲಕ್ಷ್ಮಿ ಅಂದಳು, ಪತಿದೇವ ನಾ ದೊಡ್ಡವ ನೀ ದೊಡ್ಡವ, ನಾ ದೊಡ್ಡವ ನೀ ದೊಡ್ಡವ ಅಂದ್ರ ನಮ್ದು ಇಬ್ಬದು ನಿರ್ಣಯ ಮಾಡವ್ರು ಯಾರು ಇಲ್ಲಿ?
ಏನಂತ ತಾಯಿ? ಹೌದು ಹೌದಲ್ಲ.
ಇಲ್ಲಿ ನಿರ್ಣಯ ಆಗಂಗಿಲ್ಲ.
ಆಗುದಿಲ್ಲ.
ಯಾವ ನಿರ್ಣಯ ಆಗ್ಬೇಕಾದ್ರ ಭೂಲೋಕಕ್ಕೆ ಹೋಗುನು, ಅಲ್ಲಿ ಯಾರು ದೊಡ್ಡವ್ರಾಗ್ತಾರ ನೋಡ, ಈ ವೈಕುಂಠದೊಳಗಾದ್ರೂ ಅವರ ದೊಡ್ಡವ್ರ.
ಹಾ ಹಾ ಹೋಗ್ಬೇಕಲ್ಲ ಅಲ್ಲಿ. ಹಾ ಹೌದು ಹೌದು.
ಅಂದಾಗ ಇಬ್ರು ರೂಪ ಬದಲಿ ಮಾಡಿ ಬಂದ ನಿತ್ರ ಯಾವ ಕಲಿಯುಗದೊಳಗ ರೂಪ ಬದಲಿ ಮಾಡಿ ಬಂದ ನಿತ್ರ ಏನಂತ ಹೇಳಿ, ಯಾವ ವಿಷ್ಣು ಇದ್ದಾವ ಒಂದ ಪುರಾಣ ಹೇಳೋ ಪಂಡಿತಾಗಿ ಮೈ ಮೇಲೆ ಕ್ಯಾಮಿ ಅರಿಬಿ ತೊಟ್ಟ ಹನುಮದೇವ್ರ ಗುಡಿಯಾಗ ಕೂತ್ಕೊಂಡು ಪುರಾಣ ಹೇಳಕತ್ತ.
ಆವಾಗ ಹಾ ಬಂದ್ ನಿಂತ್ರಲ್ಲ. ಏನಂತ ತಂಗಿ? ಹಾ ಹಾ ಪುರಾಣ ಹೇಳ್ತಿದ್ರಿ.
ಒಂದ ತಿಂಗಳ ಪುರಾಣ ಚಾಲೋ ಇತ್ತು ಶ್ರಾವಣ ತಿಂಗಳದೊಳಗ ಪುರಾಣ ಹೇಳಕತ್ತ.
ಹೌದಾ?
25 ದಿವಸ ನಡೆದಿತ್ರಿ ಪುರಾಣ.
ಹಾ ನಡೀತಿರ್ಲ.
ಬರೀ ಮನ್ಯಾಗ ಒಂದ ಜಡಿ ಕೂಸು ಸಹಿತ ಮೊದಲು ಮಾಡಿ ಉಳಿಲಿಲ್ಲ, ಎಲ್ಲ ಒಂದು ಒಂದು ಉಳಿತಿದ್ದಿಲ್ಲ. ಊರ 7 ಗಂಟೆ ಆತಂದ್ರ ಪುರಾಣ ಕೇಳಕ್ ಹೋಗ್ತಿದ್ರು.
ಹೌದು ಹೌದ್ರಿವ.
ಒಟ್ಟ ಅಟ್ಟ ಪುರಾಣ ಅಟ್ಟ ಚಂದ ಹೇಳಕತ್ತ.
ಖರಿ ಐತಲ್ಲ.
25 ದಿವಸ ಆಗಿತ್ತು.
ಹಾ
ಅವಾಗ ಸುಮ್ಮ ಕೊಂಡಿರ್ಲಿಲ್ಲ ವಿಷ್ಣು ಪುರಾಣ ಹೇಳ್ಕೊತ.
ಏನ್ ಮಾಡ್ತಿದ್ರಿ?
ಈ ಒಂದತ್ತ ನೋಡಿದೆನ ಲಕ್ಷ್ಮಿ, ಊರಾನ ಮಂದಿ ಮಲಿ ಕುಡಿ ಕೂಸಿ ಹಿಡ್ಕೊಂಡು ಎಲ್ಲ ನನ್ನ ಮುಂದ ಅದಾವ, ನಾ ದೊಡ್ಡವದನ ಅಂಟ್ಲೆ ನನ್ನ ಮುಂದೆ ಬಂದು ಕೂತಾರ ಎಲ್ಲಾರು.
ಹಾ ಹೌದ್ ಅದಾರಲ್ಲ. ಹೌದು ಹೌದ್ರಲ್ಲ.
ನೀ ಹೆಂಗ ದೊಡ್ಡಕ್ಕೆ ಆಗ್ತೀಯ, ಇನ್ನೊಂದ್ 5 ದಿವ್ಸ ಉಳಿತ ಬಾಕಿ ಮುಗೀತ ನನ್ನ, ನಾ ದೊಡ್ಡವ ಅಂದತಿವ್.
ಹಾ ಹೌದ್ರಿ.
ಅವಾಗ ಲಕ್ಷ್ಮಿ ಅಂದಳತ್ತ, ತಡೀರಿ ಪತಿದೇವ ಅಂದಳತ್ತ, ನಿಂದ್ರಿ, ಇನ್ನ 5 ದಿವ್ಸ ಬಾಕಿ ಐತಿ, ಇದ್ರಾಗ ಯಾರು ದೊಡ್ಡವ್ರಾಗ್ತಾರ ಅವ್ರ ಹೆಚ್ಚಿನವ್ರ ಅಂದಾಗ ಮುಪ್ಪಾನ ಮುದಿಕೆಯಾಗಿ ಲಕ್ಷ್ಮಿ ಇದ್ದಕ್ಕಿ ಮುಪ್ಪಾನ ಮುದಿಕೆ ಕೈಯಾಗ ಒಂದು ಬಡಗಿ ಹಿಡ್ಕೊಂಡ ಕರೆಕ್ಟ್ 7 ಗಂಟೆಕಂದ್ರ ಆ ಊರಾಗ ಇಳದ್ ಬಂದಳತ್ತ.
ಏನಂತ ಅಂದಳು? ಹೌದಲ್ಲ. ತಡ್ರಿ. ಹೌದಾ? ಕರೆ ಐತಲ್ಲ. ಹಾ ಹೌದು
ಮತ್ತ
ಹೌದು. ಮತ್ತೇನಿತ್ತು ಅವಾಗ?
ಆ ಊರಾಗ ಇಳದ ನಿತ್ತಳು ಕಲಿಯುಗದೊಳಗ ಬಂದವ.
ಹೌದು.
ನಿತ್ತಾಗ ಒಳ್ಳೆ ಪುರಾಣ ಹೇಳು ಜೋರ್ ನಡೆದಿತ್ತು. ಇನ್ನು ಪುರಾಣಕ್ಕೆ ಮಂದಿ ಎಲ್ಲ ಹೋಗುತ್ತಿತ್ತು. ಆ ಟೈಮ್ಗೆ ಹೋಗಿ ಅಂಗಳಾಗ ನಿತ್ತಳು.
ಅವಾಗ ಏನಾಯ್ತು ಮುಂದ?
ಅಂಗಳಾಗ ನಿತ್ತಳ ಊರ್ ಮಂದಿ ಎಲ್ಲ ಪುರಾಣ ಕೇಳಾಕ ಹೊಂಟಿತ್ತು. ಒಬ್ಬಾಕಿ ಹೆಣ್ಮಗಳು ಉಳಿದಿಳು ಮನಿ ಒಳಗ ಹಿಂದ ಬಾಕಿ.
ಹೌದು.
ಈಕೆ ಹೋಗಿ ಲಕ್ಷ್ಮಿ ಏನಂದಳ, ತಂಗಿ ನನಗ ಬಹಳ ನೀರಡಿಕೆ ಆಗ್ಯಾವ, ನನಗೊಂದ್ ಚರಿಗೆ ನೀರು ಕೊಡ ಯವ್ವ ಅಂದಳಕಿ ಮುಪ್ಪಾನ ಮುದುಕಿಗೆ.
ಏನಂತ್ರಿ? ಹೌದ ಹೌದು. ಖರೆ ಐತ್ಲ.
ಈಕಿ ಹೆಣ್ಮಗಳಂದಳು, ಏ ಮುದುಕಿ, ಟೈಮು ಟೇಬಲ್ ಪುರಾಣ ಹೇಳೋ ನಮ್ಮ ಊರಾಗ ಭಾಳ ಚಲೋ ಬಂದಾನ.
ಹಾ ಏನಂತ್ರಿ? ಹಾ ಹಾ ಹೌದಲ್ಲ?
ಟೈ ಕರೆಕ್ಟ್ ನಾನು ಎಲ್ಲ ಗೆಳತಿಯರ ಜಾಗ ಹಿಡ್ಕೊಂಡು ಕೂತಿರ್ತಾರ ನಂದು.
ಹೌದು ಹೌದು.
ಆ ಪುರಾಣ ಹೇಳೋ ಟೈಮ್ ಆಗೈತಿ, ನಾ ನೀರು ಕೊಡಂಗಿಲ್ಲ ಸರಿ ದಾಂಡಿಗೆ ಅಂದಳಿಕಿ.
ಹಾ ಅಂದಾಗ ಮುಂದೆ ಏನಾಯ್ತ್ರಿ?
ಆಕೆ ಅಂದಳು, ಅಲ್ಲ ತಂಗಿ ಅಂದಳಕಿ, ಆ ಎಂಥವ ಪುರಾಣ ಹೇಳವ, ದಾನ ಧರ್ಮ ಮಾಡಬೇಡ ಅಂದಾನ ನಾವ, ಹಿಂಗ ಹೇಳ್ತಾನ ಪುರಾಣ ಅಂದಾಗ ಈ ಮುದುಕಿ ಒಟ್ಟ ಬಿಡಂಗ ಕಾಣಂಗಿಲ್ಲ ತಿಳ್ಕೊಂಡಿಕ್ಕಿ ಹೆಣ್ಮಗಳು ಒಂದು ಚರಿಗೆ ನೀರು ತುಂಬಿ ಆಕಿ ಕೈಯಾಗ ಕೊಟ್ಲು.
ಹಾ ಹೌದ ಹೌದು ಖರೆ ಐತಲ್ಲ. ಹಾ ಅವಾಗ ಏನಾಯ್ತ್ರಿ?
ಈಕೆ ನೀರಿನ ಚರಿಗೆ ತುಂಬಿ ಆಕಿ ಕೈಯಾಗ ಕೊಟ್ಲು.
ಹಾ
ಈಕಿ ನೀರು ಕುಡುದ ಆಕಿ ಕೈಯಾಗ ಚರಿಗೆ ಕುಡುಗುಡ್ದ.
ಕುಡ್ದು ಹಾ
ಈ ಹೆಣ್ಮಗಳ ನೀರು ಕುಡಾಗ ಸ್ಟೀಲಿಂದಿತ್ತದ ಚರಿಗೆ, ಲಕ್ಷ್ಮಿ ನೀರು ಹೊಳ್ಳಿ ಕುಡಿದು ಹೊಳ್ಳಿ ಆಕಿ ಕೈಯಾಗ ಚರಿಗೆ ಕುಡಾಗ ಬಂಗಾರ ಚರಿಗೆ ಮಾಡಿ ಕೊಟ್ಲು ಬಿಟ್ಲಕಿ ಕೈಯಾಗ.
ಇತ್ರಲ್ಲ. ಹೌದು ಹೌದು ಯವ್ವ ಖರೆ.
ಈಕಿ ಅಂದಳು ಹೆಣ್ಮಗಳ, ಏ ಆಯಿ ಬಾ ಒಳಗ ಅಂದಳು ಈಕಿ.
ಹಾ ಹಾ ಬಾ ಬಾ.
ಪುರಾಣ ಹೇಳವನೇನು ಸುಡ್ತೀಯನ, ಬಾ ಒಳಗೆ.
ಏನ್ ಮಾಡುದು ಅವ್ನು ತಗೊಂಡ? ಹಾ
ಆ ಮೌಲ ಕಕ್ಕನಗತ್ಲೆ ಹೇಳಿದ ಹೇಳೋ ಕಿಸಬಾಯ್ದಾಸ ಅದನ್ನ ಹೇಳ್ತತಿ ಬರ್ರಿ, ಬಾ ಒಳಗೆ.
ಹೌದು ಹೌದಲ್ಲ. ಬಾ ಯವ್ವ ಒಳಗೆ.
ಯವ್ವ ನಿನಗೇನು ಬೇಕು?
ಹಾ
ಅಗಲ ನೀಡಿ ಕೊಡ್ತೀನಿ ಅಂದಾಗ ಅಗಲ ಮುಟ್ರ ಅಗಲ ಸಹಿತ ಬಂಗಾರ ಆತ.
ಹೌದವ್ವ
ಏನು ಮುಟ್ತಾಳೆ ಅಲ್ಲ ಲಕ್ಷ್ಮಿ ಅವತಾರ ಹಾಕಿದ, ಮಣ್ಣು ಮುಟ್ರ ಹೊಣ್ಣಾಗೋ ಅವತಾರ ಹಾಕಿದ.
ಎಲ್ಲ ಬಂಗಾರ. ಹೌದು ಹೌದು.
ಏನು ಮುಟ್ತಾಳೆ ಎಲ್ಲ ಬಂಗಾರ ಆಗಲ ಕೈತು. ಈಕಿ ಅಂದಳು ಹೆಣ್ಮಗಳು, ಏ ಆಯಿ ನಿಮ್ಮ ಮನ್ಯಾಗ ಕುಂಡ್ರು ಅಂತಾರೆ ಅಂದಳು.
ಹಾ ಕೊಂಡ್ರ.
ನಿಮ್ಮ ಮನ್ಯಾಗ ಕುಂಡ್ರೆ ಇನ್ನು ನನಗೆ ಗೆಳತ್ಯಾರದಾವ ಎಷ್ಟೋ ಸುಮ್ಮನೆ ಕೂತ ಪುರಾಣ ಹೇಳೋನು ಮುಂದೆ ಆತನಟ್ಟು ಕರ್ಕೊಂಡು ಬರ್ತೀನಿ ಎಲ್ಲ ಅಂದಳಾಕಿ.
ಹೌದು ಅದಾವ್ರಲ್ಲ. ಹೌದು ಹೌದು. ಕರ್ಕೊಂಡ್ ಬರ್ತಾನ ಅಂದಾಗ ಏನಾಯ್ತು?
ಆತನಟ್ಟೆಲ್ಲ ಹೊಡ್ಕೊಂಡು ಬರ್ತಾನ ಅಂದಾಗ ಆತ ಮುದುಕಿನ ಮನ್ಯಾಗ ಹಾಕಿ ಕೀಲಿ ಹಾಕಿ ಹೋದಳಿಕಿ.
ಹೌದಾ? ಹಾ
ಪುರಾಣ ಹೇಳಕ್ ಕೂತಿದ್ದು ಹೆಣ್ಮಕ್ಳ ಎಲ್ಲ ಕೂಡಿ.
ಕೂತಿದ್ರಲ್ಲ ಹಿಂಗ ನಮ್ಮ ಅಕ್ಕಂಗ್ಯಾರ ಕೂತಂಗ.
ಸ್ವಾಭಾವಿಕ ಅಂದ್ರ ಅವ್ರ ಯಾಕ ದಿನನಿತ್ಯ ಲೌಕರ ಬರ್ತಿದ್ದಿ, ನಿನ್ನ ಸಂಬಂಧ ಜಾಗ ಹಿಡ್ಕೊಂಡು ಕೂತದೀವು, ಹಿಂದ್ಯಾಕ ತಡ ಮಾಡಿದಿ?
ಹಾ ಹೌದಲ್ಲ? ಹೌದು.
ಈಕಿ ಅಂದಳು, ಈ ಪುರಾಣ ಹೇಳವನೇನು ಸುಡ್ತೀಯನ, ಮನ್ಯಾಗ ಒಂದು ಮುದುಕಿ ಬಂದೈತಿ, ಮುಟ್ಟಿದೆಲ್ಲ ಬಂಗಾರ ಆಗ್ಲಾತೈತಿ, ಕ್ವಿಂಟಲ್ ಗಟ್ಲೆ ಬಂಗಾರ ಮಾಡ್ಕೊಬರ್ರಿ, ಇದನ್ನೇನು ಸುಡ್ತೀರಿ?
ಹಾ ಏನ್ ಮಾಡುದು ಇವ್ನು ತಗೊಂಡು? ಹೌದಾ? ಆಲತೈತಿ. ಹೌದು ಹೌದು. ಇದನ್ನೇನ್ ಮಾಡುದು?
ಆತ ಒಂದು ಕೂಸು ಮೊದಲು ಮಾಡಿ ಉಳಿಲಿ ವಿಷ್ಣುನ ಮುಂದೆ ಕಿತ್ಕೊಂಡು ನಡೆದ್ರ ಎಲ್ಲಿ ಯಾನ ಮುಟ್ತಾಳೆ ಎಲ್ಲ ಬಂಗಾರ ಆಗ್ತಿತ್ತು.
ಎಲ್ಲ ಖಾಲಿ ಆಯ್ತು. ಹೌದ್ ಹೌದಾ?
ಈ ಸುದ್ದಿ ಮುಟ್ಟಿತು ಊರು ಗೌಡ,
ಗೌಡ್ರಿಗೆ ಮುಡ್ತಿರ್ಲ.
ಊರು ಗೌಡ್ರು ಈ ಸುದ್ದಿ ಮುಟ್ಟಿತು.
ಹಾ
ಅವ್ರಂದ್ರು, ಯಾನ್ರು ಊರಾಗ ಒಂದು ಮುದುಕಿ ಬಂದತ್ತೆತ್ತ, ಮುಟ್ಟಿದೆಲ್ಲ ಬಂಗಾರ ಆಗ್ಲತ್ತೈತೆತ್ತ, ನಮ್ಮ ವಾಡಿಗೆ ಜರ ಕರ್ಕೊಂಡ ಬರ್ರಿ ಮುದುಕಿನಂದ, ನಮ್ಮ ವಾಡಿಗೆ ಕರ್ಕೊಂಡು ಬರ್ರಿ, ಹಳಿ ಲಗ್ ಬಿದ್ದೈತಿ, ಹಳಿ ತೋಟ್ಲು ಬಿದ್ದಾವ, ಹಳಿ ಕಾಟ ಬಿದ್ದಾವ, ಹಳಿವೆಲ್ಲ ಹಳಿ ಹಳಿ ಸಾಮಾನು ಬಿದ್ದಾವ, ತಾಮ್ರದ ಹಂಡೆ ಬಿದ್ದಾವ, ಗಿಂಡಿ ಬಿದ್ದಾವ.
ಹಾ ಹಾ ಮುದುಕಿ ಬಂದೈತಿ ಅತ್ತ. ಹೌದಾ? ಹಾ ಗೌಡ್ರು ನಮ್ಗಡೆ ಬಂಗಾರ ಅಲ್ಲಿ. ಹೌದು ಬಿದ್ದಾವ್. ಹೌದು ಬಿದ್ದಾವ್. ಹೌದು. ಏ ಕರೆ
ಭಾಳ ಹೇಳ್ತೀನಿ ಖರೆ, ಭಾಳ ನೋಸ್ತತ್ ಮಾತ.
ಬ್ಯಾಡ ಬ್ಯಾಡ ಇನ್ನ.
ಅದಕ್ಕ ಇವೆಲ್ಲ ಬಿದ್ದಾವ ಹಳಿವ ಎಲ್ಲ ಮುಟ್ಟಿ ಬಂಗಾರ ಮಾಡ್ತಾವ, ಕರ್ಕೊಂಡು ಬರ್ರಿಕಿನಂದ್ರಿ.
ಆ ಹೌದಾ? ಅಂದಾಗ ಮುಂದೆ ಏನ್ ಮಾಡ್ತಾರು?
ಮುದುಕಿನ ಕರ್ಕೊಂಡು ಬಂದ್ರು. ಅವಾಗ ಗೌಡ್ರ ಮುಂದೆ ನಿಂತು ಹೇಳ್ತಾರೆ, ಏ ಮುದುಕಿ, ಏನೋ ನೀ ಮುಟ್ಟಿದೆಲ್ಲ ಬಂಗಾರ ಆಗ್ತತಿ, ನನ್ನ ಮನ್ಯಾಗ ಹಳಿ ಕಾಟ ಬಿದ್ದಾವ್, ತಾಮ್ರದ ಹಂಡೆ ಬಿದ್ದಾವ್, ಇವೆಲ್ಲ ಮುಟ್ಟಿ ಬಂಗಾರ ಮಾಡಂದ್ರ ಅವ್ರು.
ಹಾ ಬಿದ್ದಾವ್ ಬಿದ್ದಾವ್ ಮಾಡ.
ಆಕಿ ಅಂದಳು, ಗೌಡ್ರ ನಾ ಎಲ್ಲ ಬಂಗಾರ ಮಾಡ್ತಾನ ಖರೆ, ನಂದೊಂದು ಕರಾರ್ ಐತಿ ಅಂದಳಾಕಿ.
ಏನಂತ ಇವ? ಹಾ ಹಾ ಏನಂತ ಕರಾರ?
ನಾ ಬಂಗಾರ ಮಾಡ್ತೇನ್ರಿ ಇಲ್ಲ ಅಂದಿಲ್ಲ, ಖರೆ ನನಗೊಂದು ಕರಾರ್ ಕಂಡೀಷನ್ ಐತ್ರಿ ನಂದು.
ಹೌದಾ? ಹೌದು ಹೌದ್ರಲ್ಲೇ.
ನಾ ಬಂಗಾರ ಮಾಡ್ತೇನೆ ಖರೆ, ಆ ಏನ ಹನುಮಪ್ಪನ ಗುಡಿಯಾಗ ಗುಡಿ ಪುರಾಣ ಹೇಳಕ್ ಕೂತತ್ತಿರ್ಲೆ, ಮೊದಲ ಅದನ್ನ ಊರು ಬಿಟ್ಟು ಹೊರಗೆ ಹಾಕ್ತಾನಂದ್ರ ಎಲ್ಲ ಬಂಗಾರ ಮಾಡ್ತಾನಂದಳಾಕಿ.
ಹೌದು. ಹಾ ಬಂದಾರಲ್ಲ. ಹೌದು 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 ಕರೆ.
ಗೌಡ್ರಂದ್ರು ಆ ಮಗನ ತಂದು ಹಚ್ಚಿದವನ ನಾ ಇಲ್ಲಿ.
ಹಾ ನಾನಾರ್ಲೆ.
ಆ ಮಗ ತಿರುಗಲತ್ತಿದ್ದ ಕೈಯಾಗ ಒಂದ್ ಜೋಳಿಗೆ ಹಿಡ್ಕೊಂಡು ಮೌಲಕ ಕನಗತ್ಲೆ.
ಹೌದು.
ಆ ಮಗನ ತಂದು ಹಚ್ಚಿದವನ ಅವನು ಬಿಡಿಸೋದು ಎಟ್ಟೊತ್ತ ಅದ್ ಬಾಯಿ.
ಗೌಡ್ರ. ಹೌದಾ?
ಒಟ್ಟ ನೀ ಬಂಗಾರ ಮಾಡೋದು ಮಾಡ, ಹಾಕತ್ತಾನ ಊರ್ ಹೊರಗಂದ.
ಹಾ ಲೋಕರ ಹಸ್ತ ನಾವು.
ಆಯ್ತು, ಹಣಮಾಪನ ಗುಡಿಗೆ ಹೋದ್ರ ಗೌಡ್ರ ಅಂದ್ರು, ಏ ಸಾಕು ನಿನ್ನ ಪುರಾಣ ಬಂದ್ ಮಾಡಂದ್ರು.
ಸಾಕು ಬಿಡು, ಎಡ್ತಾನ ಹೇಳ್ತಿ.
ಪುರಾಣ ಬಂದ್ ಮಾಡು, ಕಟ್ಟು ನಿನಗಂಟ.
ಹಾ ನಡಿ.
ಮೌಲಕಕ್ಕ ತಾಯಮ್ ಆಗೈತಿ, ಕಟ್ಟು ನಿನಗಂಟಿನ.
ಹಾ ಹಾ ಚಾರಾಗೈತ್ ನಡಿ.
ಚಾರ್ ಆಗೈತಿ, ನಿನ್ನ ಕೇಲ್ ಖತಮ್ ಆಗೈತಿ.
ಹೋಗ್ ಡೋಣೆ ಬೀಳ ಹೋಗ.
ಹಾ ಚಲ್ ಚಲ್ ಮೇರಿ ಸಾತಿ ಓ ಮೇರಿ ವಾತಿ, ನಮ್ಮ ಬಡತದ ಏ ನಮ್ಮ ಬಡತಕ್ಕ ಸಿಕ್ಕ ಮೌಲಕಾಕ ಬಚ್ಚಲದಾಗ ಹೇತಿ, ನಿನಗ ನಡೀತ ಬಾಳ ಗೊತ್ತಿ.
ಓ ಮೇರಿ ವಾದಿ ಬತ್ತಿಲ್ದಾಗ ಹೇತಿ. ಹಾ ನೋಡ್ರಿ. ಹಾ ಇಂಗ್ಲೀಷರ ಲಾಲ್ ಸಾಬ್ ಕವಿಗಳ.
ಹಂಗ ಏನತಾತು,
ಹಾ ಏನಂತ್ರಿ?
ಗಂಟ ಕಟ್ಟತೀವ ಏನ ಕಟ್ಟಿಸ್ಲ ಡಬ್ಲಿವಲ್ಲ, ಗಂಟ ಕಟ್ಟತೀವ ಏನ ಕಟ್ಟಿಸ್ ಕಟ್ಟಂಗಿಲ್ಲ.
ಹೌದಲ್ಲ? ಹಾ ಲಾಲ್ ಸಾಬ್ ಕಟ್ಟುದಿಲ್ಲ.
ನೀ ಕಟ್ಟಂಗಿಲ್ಲ ಅಂದ್ರೆ ನೀನು ಒತ್ತಾಡಿಗೆ ಕಟ್ಟಿಸ್ತೀವ ಆ ಕಡೆ.
ತಗೋ ಕೈಯಾಗ ಒಂದ್ ಬೆತ್ತ ತಾನ ಬಿಡ್ತಾನ ಜಾಗ.
ಹಂಗ ಸಾಕ್ಷಾತ್ ವಿಷ್ಣು ಅಂದ, ಯಪ್ಪ ಈಕಿ ಅವತಾರೋ ಅಂದವ.
ಹೌದು ಏನಂತವ? ಹೌದು
ಜಗತ್ತಿನೊಳಗೆ ನೀ ಹೆಚ್ಚಿನಕಿದೀವ, ನಿನ್ನ ಬಿಟ್ರ ಜಗತ್ತಿನೊಳಗೆ ಏನೇನೂ ಇಲ್ಲ, ಮೊದಲು ಬಾ ಹೋಗೋಣ ಅಂತೇಳಿ ಆಕಿನ ಕರ್ಕೊಂಡ, ದೊಡ್ಡಕ್ಕಿದೀನಿ ಬಾ ಅಂತೇಳಿ ಕರ್ಕೊಂಡು ಹೋಗ್ಯಾನಕಿನ.
ಹೌದು ಹೌದ್ರಲ್ಲ?
ಯಾವ ಕಾಕ 50 ರೂಪಾಯಿ ಕೊಟ್ಟಿದ್ ನೋಡಿಯಪ್ಪ, ನೀ ಕೇಳಿದಿಟ್ಟ ನಾ ಹೇಳೋದಿಟ್ಟ, ಸಣ್ಣದೊಂದು ಕ್ಯಾಲಿ.
ಹೌದು ಅಂದು ಮುಗಿಸೋನು. ಹಾ.